ದೇವ್ರ ಫಿಲಮ್ ಬರಲ್ಲ ಅಂತ ಹೇಳಂಗಿಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ. ಇದೊಂದು ಲಾಂಗ್ ವೀಡಿಯೋ. ನಮ್ಮ ಮಮ್ಮಿ ಜೊತೆ ಡೇಟ್ಗೆ ಹೋಗಿದ್ದು ನೋಡಿ. ಬಿಸ್ನೆಸ್ ಮಾಡೋದ್ರಿಂದ ಏನೆಲ್ಲ ಯೂಸ್ ಇದೆ, ಈ ಥರ ಎಲ್ಲ ಒನ್ ಡೇ ತಗೊಂಡು ನಮ್ಮ ಪೇರೆಂಟ್ಸ್ನ ಸುತ್ತಿಸ್ಬೋದಲ್ಲ. ವಾವ್. ಮತ್ತೇನು ಗೊತ್ತಾ, ತುಂಬ ಜನ ಹೇಳ್ತಿದ್ರು ಈ ವಿಡಿಯೋದಲ್ಲಿ ಮುಗಲ್ ಮಾತಾಡ್ತೀರಾ ಮುಗಲ್ ಮಾತಾಡ್ತೀರಾ ಅಂತ. ನಾನು ನಂಬ್ತಾನೇ ಇರಲಿಲ್ಲ. ಬಟ್ ಇವಾಗ ಗೊತ್ತಾಯಿತು ನಾನು ಮೂಗಲ್ಲೇ ಮಾತಾಡೋದು ಅಂತ. ಶಿಟ್, ನೋಡಿಬಿಟ್ಟು ಶಾಕ್ ಆಗಿಬಿಡ್ತು. ಸಾರಿ, ಕೇಳಿಸ್ಕೊಂಡು ಹಾಂ ಅಕ್ಸೆಪ್ಟ್ ಮಾಡ್ಕೊತೀನಿ, ಮೂಗಲ್ಲಿ ಮಾತಾಡ್ತೀನಿ. ಬಟ್ ಅದನ್ನು ಹೆಂಗೆ ಚೇಂಜ್ ಮಾಡ್ಕೊಳ್ಳೋದು ಅಂತ ನೋಡ್ತೀನಿ, ಓಕೆನಾ. ಮತ್ತು ಏನಂದರೆ ನಮ್ಮ ಮಮ್ಮಿನ ಯಾವ ಮೂವಿಗೂ ಕರ್ಕೊಂಡೋಗಿರಲಿಲ್ಲ. ಅಲ್ಲಿ ಮ್ಯಾರೇಜ್ಗೆ ಕರ್ಕೊಬರ್ಬೇಕಂತ ತುಂಬ ಇಷ್ಟ ಆಯಿತು. ಬಟ್ ಯಾವುದು ಚೆನ್ನಾಗಿರೋ ಮೂವಿನೇ ಬರ್ತಿರಲಿಲ್ಲ. ನಿಮಗೆ ಗೊತ್ತಲ್ಲ, ಫ್ಯಾಮಿಲಿ ಮೂವೀಸ್ ಯಾವುದೂ ಇರ್ತಿರ್ಲಿಲ್ಲ. ಬಟ್ ಈ ಮೂವಿ ಅಂತೂ ಸಖತ್ತಾಗಿತ್ತು. ಅಂದರೆ ಇದು ತುಂಬ ಹೇಳಿದರು. ನಾನು ವಾಕಿಂಗ್ ಹೋಗ್ತೀನ ಪಾರ್ಕಲ್ಲಿ, ಅವಾಗೆಲ್ಲ ಹೇಳ್ತಿದ್ರು, ಫುಲ್ಲು ಏಜ್ ಆಗಿರೋರೆಲ್ಲ ಹೇಳ್ತಿದ್ರು ಹೋಗಿ ನೋಡಬೇಕು ಆ ಥರ, ಅಷ್ಟೊಂದು ಚೆನ್ನಾಗಿದೆಯಾ, ಅವರೆಲ್ಲ ನೋಡ್ಬೇಕನ್ಸ್ತದೆ ಅಂತ. ಅದಕ್ಕೆ ನಮ್ಮ ಮಮ್ಮಿ ಕರ್ಕೊಂಬಂದ್ಬಿಟ್ಟೆ. ಇದು ಬಂದು ಓಲ್ಡ್ ವ್ಲಾಗ್. ಹಾಕೋಣ ಹಾಕೋಣ ಅಂದ್ಕೊಂಡು ಅದೇ ಇದ್ರ ಅದು ಅದು ಟೆನ್ಷನಲ್ಲಿ ಹಾಕೋಕ್ಕಾಗಿರಲಿಲ್ಲ. ಬಟ್ ಇವತ್ತು ಸ್ವಲ್ಪ ಫ್ರೀ ಆಗಿದ್ದೆ, ಸೊ ಅದಕ್ಕೇ ಹಾಕೋಣ ಅಂತ ಹಾಕ್ಬಿಟ್ಟೆ. ಬಟ್ ಏನಂದರೆ ನಾನು ಯಾವಾಗಲೂ ಲೇಟಾಗಿ, ಇವಾಗಿಲ್ಲ, ಇವಾಗ ಆನ್ ಟೈಮ್ ಇದ್ದೀನಿ ಗೊತ್ತಾ, ಟೈಮ್ ಕರೆಕ್ಟಾಗಿ ಫಾಲೋ ಮಾಡ್ತಿದ್ದೀನಿ. ಅಂದರೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಕರೆಕ್ಟಾಗಿ ಟೈಮ್ ಫಾಲೋ ಮಾಡೋಕ್ಕೆ. ಬಟ್ ಅವಾಗ ತುಂಬ ಲೇಟ್ ಆಗ್ತಿತ್ತು ಎಲ್ಲ ಕೆಲಸಕ್ಕೂ. ಸೊ ಮೂವಿಗೆ ಲೇಟ್ ಆಗಿಬಿಟ್ಟಿತ್ತು, ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಹೋಗೋಷ್ಟರಲ್ಲಿ. ಅಂದರೆ ನಮ್ಮ ಮಮ್ಮಿ ಬೇರೆ ಕನ್ವಿನ್ಸ್ ಮಾಡಬೇಕಿತ್ತು. ನಾವು ಏನಂತ ಹೇಳ್ಕೊಂಬಂದಿರೋದು ಗೊತ್ತಾ, ದೇವ್ರ ಫಿಲಮು ಬರಲ್ಲ ಅಂತ ಹೇಳೋಂಗಿಲ್ಲ, ಈ ಥರ ಎಲ್ಲ ಫುಲ್ಲು ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ನಾನು ನನ್ನ ತಮ್ಮ ಕರ್ಕೊಂಬಂದಿದ್ದು. ಬಟ್ ಬರೋಷ್ಟ್ರಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಈ ಮೂವಿ ಬಗ್ಗೆ ಹೇಳಬೇಕು ಅಂದರೆ ಸಖತ್ತಾಗಿ ಇರುತ್ತೆ. ಅಂದರೆ ನಿಮಗೆ ಗೊತ್ತು, ತುಂಬ ನೋಡಿರ್ತಾರಲ್ಲ, ಎಲ್ಲರೂ ನೋಡಿರ್ತಾರೆ, ನೋಡ್ದಿರೋರು ಯಾರೂ ಇಲ್ಲ. ನನಗೆ ಲಿಟ್ರಲಿ ಹೆಂಗೆ ಅನಿಸಿತ್ತು ಅಂದರೆ, ಯಾರು ಕಷುಗಳಿಗೆ ಕೊಡ್ತಿದ್ರು ಪ್ಲೀಸ್ ಸಾಕು ನಿಲ್ಲಿಸಿ ಅನ್ನೋಷ್ಟು ಅಷ್ಟು ನಗು ಬಂದುಬಿಟ್ಟಿತ್ತು ನಂಗೆ. ಸಖತ್ ಅಂದರೆ ಸಖತ್ ಇಷ್ಟ ಆಗಿಬಿಟ್ಟಿತ್ತು. ನಮ್ಮ ಮಮ್ಮಿ ಕನ್ನಡಕ ಬೇರೆ ತೊಗೊಬರೋಕೆ ಹೇಳಿದರು. ಅಂದರೆ ನನಗೆ ದೂರದ ಕಾಣಲ್ಲ, ನಮ್ಮ ಮಮ್ಮಿಗೆ ಹತ್ರದ ಕಾಣಲ್ಲ. ಸ್ಟಿಲ್ ನಾನು ಅವ್ರದ್ದನ್ನು ತೊಗೊಂಬಂದಿದ್ದೆ, ನನ್ನದೇ ತೊಗೊಂಬಂದಿರಲಿಲ್ಲ, ನನಗೆ ಕಾಣ್ತಿರ್ಲಿಲ್ಲ. ಅದಕ್ಕೆ ನಾನು ಮುಂದೆ ಇರೋ ಸೀಟ್ನ ಬುಕ್ ಮಾಡ್ತೀನಿ ಯಾವಾಗಲೂ. ನನ್ನ ತಮ್ಮ ಬೈತಿರ್ತಾನೆ, ಜಾಸ್ತಿ ದುಡ್ಡು ಕೊಟ್ಟು ಕೂಡ ಇಲ್ಲೇ ಯಾಕೆ ಕುತ್ಕೊತೀಯ ಅಂತ. ಸ್ಟಿಲ್ ಅದೇ ಚೆನ್ನಾಗಿ ಕಾಣುತ್ತೆ. ನಾನು ತುಂಬ ಮಾತಾಡ್ತೀನಲ್ಲ, ಗೊತ್ತಿಲ್ಲ ಅಷ್ಟೇ. ಅವನು ನಾನು ಕುತ್ಕೊಂಡು ಏನು ಮಾಡ್ತಿದ್ದು ಅಂದರೆ ಬುಕ್ ಮಾಡ್ತಿದ್ದು ತಿನ್ನೋಕ್ಕೇನಾದರೂ. ಗೊತ್ತಲ್ಲ, ಮೀರಾಜಲ್ಲಿ ಮುಂದ್ಗಡೆನೇ ಸೀಟನ್ನು ಸ್ಕ್ಯಾನ್ ಮಾಡಿದರೆ ಬರುತ್ತೆ ಅಂತ. ಸೊ ಅದನ್ನೇ ಮಾಡ್ತಿದ್ದು, ಇಬ್ಬರು ಫೈಟ್ ಮಾಡ್ತಿದ್ದು, ನನಗಿದು ನನಗಿದು ಆ ಥರ. ನಮ್ಮ ಮಮ್ಮಿ ಕೇಳ್ತಿದ್ದೆ ನಿಂಗೇನು ಬೇಕು ಅಂತ. ಅವರು ಏನು ಬೇಡ ಏನು ಬೇಡ ಇಲ್ಲಿ ಕಾಸ್ಟ್ಲಿ ಅಂತ ಹೇಳ್ತಿದ್ರು. ಅದಕ್ಕೆ ಕೇಳ್ತಿದ್ದೆ ಕಡಿಮೆ ಮಾಡಿಸ್ಕೊಡ್ತೀನಿ ಅಂತ.
ಮಾ ನಿಂಗೇನು ಬೇಕಲ್ಲಮ್ಮ, ಪರವಾಗಿಲ್ಲ.
ಏನು ಬೇಡ ನಂಗೆ.
ಇರೋ ನಿಮ್ಮ ವಿಡಿಯೋ.
ಕಡಿಮೆ ರೇಟ್ ಮಾಡಿಸ್ಕೊಡ್ತೀನಿ ಹೇಳಮ್ಮ.
ಅವರಾದ್ರೂ ಏನು ಬೇಡ ಏನು ಬೇಡ ಅಂತಲೇ ಹೇಳ್ತಿದ್ರೆ. ನಮಗೆ ಒಂದು ಐಡಿಯಾ ಇರುತ್ತಲ್ಲ ಏನು ಬೇಕಾಗುತ್ತೆ ಅಂತ. ಸೊ ನಾವು ಅದನ್ನೇ ಬುಕ್ ಮಾಡಿಬಿಟ್ಟು ಬುಕ್ ಮಾಡೋದೇನೋ ಮಾಡಿಬಿಟ್ಟು ಆಮೇಲೆ ನೋಡಿದ್ರೆ ಬರ್ತಾನೇ ಇಲ್ಲ ಅವ್ರದ್ದು. ಅಂದರೆ ಎಲ್ಲರೂ ತೊಗೊಂಬರ್ತಿದ್ದಾರೆ. ಅವತ್ತಂತೂ ಫುಲ್ ಇದ್ರು ಗೊತ್ತಾ, ಅಂದರೆ ಸೀಟೇ ಸಿಗ್ತಿರ್ಲಿಲ್ಲ, ಆ ಥರ ಇತ್ತು. ಅಂದರೆ ಡೈಲಿ ನೋಡ್ತಿದ್ದೆ, ಡೈಲಿ ಇರ್ತಿರ್ಲಿಲ್ಲ ಆ ಥರ. ನಾಲ್ಕೂವರೆ ಶೋಗೇನೋ ಸಿಕ್ಕಿತ್ತು ಸದ್ಯ. ಸೊ ಅಷ್ಟೊಂದು ಜನ ಇದ್ರಲ್ಲ, ಅವರೆಲ್ಲ ತೊಗೊಂಬರೋಕ್ಕೆ ಲೇಟ್ ಆಗಿತ್ತು ಅನಿಸುತ್ತೆ, ಅದಕ್ಕೆ ತೊಗೊಂಬರೋದು ಲೇಟ್ ಆಯಿತು ನಮಗೆ ಅನಿಸುತ್ತೆ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದು. ನನ್ನ ತಮ್ಮ ಅಂತೂ ಟೆನ್ಷನ್ ಮಾಡ್ಕೊಂಬಿಟ್ಟಿದ್ದ, ಮಾಡ್ದ ಇಲ್ವಾ ಮಾಡ್ದ ಇಲ್ವಾ ಅಂತ. ಆಮೇಲೆ ಹೇಳ್ತಿದ್ದೆ ಸಮಾಧಾನ ಮಾಡ್ಕೊಂಡು ಮಾಡಿದ್ದೀನಿ ಆ ಥರ. ಆದರೂ ಬರ್ತಿರ್ಲಿಲ್ವಾ ನಾ ಅಂದ್ಕೊಂಡೆ ಮೂವಿ ಮುಗಿದ್ಮೇಲೆ ಬಂದುಬಿಡುತ್ತಾ ಏನು ಆ ಥರ ಎಲ್ಲ ಅಂದ್ಕೊತಿದ್ದು. ಬಟ್ ಏನಿಲ್ಲ, ಮೂವಿ ಮುಗಿಯೋಷ್ಟರಲ್ಲೇ ಬಂದು ತಂದು ಕೊಟ್ಟರು ಸದ್ಯ. ನೋಡಿ ಏನು ಆರ್ಡ್ರ್ ಮಾಡಿದ್ದೀನಿ ಅಂತ, ಚೆನ್ನಾಗಿದೆ ಅಲ್ಲ. ಅಂದರೆ ನಾನು ಇದನ್ನು ಆರ್ಡ್ರ್ ಮಾಡಿದ್ದು, ನನ್ನ ತಮ್ಮ ಇದನ್ನೆಲ್ಲ ಅವ್ನು ಕಿತ್ಕೊಂಬಿಟ್ಟ, ಅವ್ನಿಗೆ ಬೇಕಾಗಿರೋದೇನೋ ಅಂತ ಅವನೇ ಆರ್ಡ್ರ್ ಮಾಡಲ್ಲ. ಮತ್ತು ಅದಾದಮೇಲೆ ಗೋಲ್ಡ್ ಶಾಪ್ಗೆ ಹೋಗಿದ್ದೆವು ಸಿಲ್ವರ್ ಕೊಡ್ಸೋಕ್ಕೆ. ಅವರು ಏನು ಬೆಳ್ಳಿದು ದೀಪ ಏನೋ ಬೇಕು ಅಂತ ಕೇಳಿದರು, ಮತ್ತು ಕುಂಕುಮದೊಂದು ಬೇಕಂತ ಕೇಳಿದ್ರು. ಸೊ ಅದಕ್ಕೆ ಓಕೆ ಎರಡನ್ನೂ ತೊಗೊಳ್ಳಿ ಅಂತ ಹೇಳ್ತಿದ್ದೆ ನಾನು. ಬಟ್ ಆಮೇಲೆ ಏನು ಗೊತ್ತಲ್ಲ, ತುಂಬ ನೋಡಿ ಮಾತಾಡಿ ನೋಡಿ ಮಾತಾಡಿ ನೋಡಿ ಮಾತಾಡಿ ಫೈನಲಿ ತೊಗೊಂಡ್ರು. ತುಂಬ ಅದೇ ಹಿಂಗೆ ಹೋದ ತಕ್ಷಣ ನಾನು ಹೇಗೆ ಅಂದರೆ ಹೋದ ತಕ್ಷಣ ಹಂಗೆ ತೊಗೊಂಬಿಡ್ತೀನಿ ಯಾವುದೋ ಒಂದು ಆ ಥರ. ಬಟ್ ನಮ್ಮಮ್ಮಿ ಹಾಗಲ್ಲ, ತುಂಬ ನೋಡಿ ತುಂಬ ನೋಡಿ ಎಲ್ಲ ನೋಡಿ ತೊಗೊಳ್ತಾರೆ, ತುಂಬ ಮತ್ತು ಮಾತಾಡ್ತಾರೆ. ಮಾತಾಡಿ ಮಾತಾಡಿ ಬಾರ್ಗೇನಿಂಗ್ ಮಾಡಿ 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 ಕಡಿಮೆ ಮಾಡ್ಸೋಕ್ಕೆ ಟ್ರೈ ಮಾಡಿ ಮಾಡಿ ಅವ್ರು ಫುಲ್ ಮಾತಾಡಿ ಫುಲ್ ಅಷ್ಟೇ ಟೈಮ್ ಅಲ್ಲೇ ಆಗಿಬಿಡುತ್ತೆ. ಅದೆಲ್ಲ ಮುಗಿಸ್ಕೊಂಡು ಡಿನ್ನರ್ಗೆ ಅಂತ ಕರ್ಕೊಂಡೋಗಿದ್ದೆ. ಹಾಂ ಬರಲ್ಲ ಅಂದರು, ಸ್ಟಿಲ್ ಬಿಡಲಿಲ್ಲ, ಕರ್ಕೊಂಡೋಗಿದ್ದೆ. ಅಲ್ಲಿ ನೋಡಿದ್ರೆ ಸೌತ್ ಇಂಡಿಯನ್ನೇ ಇರಲಿಲ್ಲ, ನಾರ್ತದಿತ್ತು. ನಾರ್ತದ್ದು ಆಲ್ರೆಡಿ ತಿಂದಿದ್ದು ನಾನು ನನ್ನ ತಮ್ಮ, ಅಲ್ಲಿ ಚೆನ್ನಾಗಿರಲ್ಲ, ನಮ್ಮಮ್ಮ ಅಂತ ಇನ್ನೂ ತಿನ್ನೋದೇ ಇಲ್ಲ. ಸೊ ಅದಕ್ಕೇ ಮಸಾಲೆ ದೋಸೆನೇ ತೊಗೊಂಡ್ರು. ನಾನು ಗೋಬಿ ತೊಗೊಂಡೆ. ಆಮೇಲೆ ಲಾಸ್ಟಲ್ಲಿ ಕೂಡ ನಮ್ಮಮ್ಮಂಗೆ ಹಬ್ಬಕ್ಕೆ ಶಾಪಿಂಗ್ ಮಾಡೋದಿತ್ತು. ಫುಲ್ ಟಯರ್ಡ್ ಆಗಿತ್ತು, ಸ್ಟಿಲ್ ಕರ್ಕೊಂಡು ಹೋಗ್ಬಿಟ್ಟು ಶಾಪಿಂಗ್ ಮಾಡಿಸ್ಕೊಂಡು ಕರ್ಕೊಂಬಂದು ಅಷ್ಟೇ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಮತ್ತು ಏನಾದರೂ ನಾನು ಚೇಂಜಸ್ ಮಾಡ್ಕೊಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ಓಕೆನಾ? ಮತ್ತು ನಾನು ಯಾವ ಮೂವಿಗೆ ಹೋಗಿದ್ದೆ ಅಂತಲೂ ಕಮೆಂಟಲ್ಲಿ ಹೇಳಿ ನೋಡೋಣ. ಓಕೆ, ಬಾಯ್ ಬಾಯ್. ಅಯ್ಯೋ ಹೇಳೋದೇ ಮರ್ತೆ, ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.